ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಸರ್ವೇಶ ಹರಿ ವಿಶ್ವವೆಲ್ಲ ಪುಸಿಯೆಂಬ ದುರ್ವಾದಿಗಳ ಮತವ ನೆರೆ ಖಂಡಿಸಿ ಸರ್ವೇಶ ಹರಿ ವಿಶ್ವ ಸತ್ಯವೆಂದರು ಹಿದ ಶರ್ವಾದಿ ಗೀರ್ವಾಣ ಸಂತತಿಯಲೇ. ಬದರಿಯಿಂದ ತಿರುಗಿ ಬಂದಿರ ಬರುವಾಗ ಆಚಾರ್ಯರು ಸಕಲ ಪವಿತ್ರ ನದಿಗಳನ್ನು ತೀರ್ಥಕ್ಷೇತ್ರಗಳನ್ನು ದಾಟಿ ಬರುತ್ತಾ ಆಯಾ ತೀರ್ಥಾಭಿಮಾನಿಗಳ ಅಂತರ್ಗತನಾದ ಶ್ರೀಹರಿಯನ್ನು ಸ್ಮರಿಸುತ್ತಾ ತಮ್ಮ ಊರಾದ ಉಡುಪಿಯ ಕಡೆಗೆ ನಡೆದರು. ಮಧ್ಯದಲ್ಲಿ ಬಂದ ಗಂಗಾ ನದಿ ಹತ್ತಿರ ಬಂದಾಗ ರಾತ್ರಿಯಾಗಿತ್ತು. ದಂಡೆಯಲ್ಲಿ ಒಂದೂ ನೌಕೆ ಇರಲಿಲ್ಲ. ಅದನ್ನು ಕಂಡು ಶಿಷ್ಯರೆಲ್ಲ ನದಿಯ ದಂಡೆ ಮೇಲೆ ಕುಳಿತುಕೊಂಡರು. ಮುಂದೇನು ಮಾಡಬೇಕೆಂದು ಚಿಂತಾಕ್ರಾಂತರಾದರು. ಆಗ ಶ್ರೀಮಾದ ಶ್ರೀಮದಾಚಾರ್ಯರು ತಮ್ಮ ಬಟ್ಟೆ ಒದ್ದೆಯಾಗದಂತೆ ಆ ನದಿಯನ್ನು ದಾಟಿ ಇನ್ನೊಂದು ದಂಡೆಗೆ ಹೊರಟು ಹೋದರು. ಆಗ ಶಿಷ್ಯರು ಇವರು ನೂರು ಯೋಜನ ಸಮುದ್ರವನ್ನು ಸುಲಭವಾಗಿ ದಾಟಿದ ಹನುಮಂತ ದೇವರು ಆಟವಾಡುತ್ತ ಗಂಗೆಯ ಘೋರ ಪ್ರವಾಹವನ್ನು ಲೆಕ್ಕಿಸದೆ ಇನ್ನೊಂದು ದಂಡೆಗೆ ಹೋಗುತ್ತಿರುವ ಬಾಲ ಭೀಮಸೇನನು ಇವರೇ ಎಂಬುದನ್ನು ನೆನೆಸಿಕೊಳ್ಳಲಿಲ್ಲ. ಆದ್ದರಿಂದ ಆತಂಕರಿ ಆತಂಕಿತರಾದರು. ಜಗತ್ತನ್ನು ತನ್ನ ಕಿರಣಗಳಿಂದ ಬೆಳಗುವ ಸೂರ್ಯನು ಹಾಗೂ ಜ ಜಗತ್ತಿಗೆ ಉತ್ತಮ ಮಾರ್ಗದರ್ಶಕಗಳಾದ ದರ್ಶಕರಾದ ಉಪದೇಶ ವಚನಗಳಿಂದ ಜಗತ್ ಪ್ರಸಿದ್ಧರಾದ ಶ್ರೀಮದಾಚಾರ್ಯರು ಇವರಿಬ್ಬರೂ ಕಣ್ಣಿಗೆ ಕಾಣದಿದ್ದಾಗ ಶಿಷ್ಯರ ಕಣ್ಣುಗಳೆಂಬ ತಾವರೆಗಳು ಬಾಡಿಹೋದವು. ತಮ್ಮ ಬಟ್ಟೆಯನ್ನು ಒದ್ದೆ ಮಾಡಿಕೊಳ್ಳದೆ ಒಂದು ಕರುವಿನ ಪಾದದಿಂದಾಗ ತಗ್ಗಿನಲ್ಲಿ ತುಂಬಿಕೊಂಡ ನೀರನ್ನು ಹೇಗೆ ದಾಟುವುದೋ ಅಶ್ ಅತಿ ಸುಲಭವೋ ದಾಟುವುದು ಹೇಗೆ ಅತಿ ಸುಲಭವೋ ಹಾಗೆ ಸುಲಭವಾಗಿ ನದಿಯನ್ನು ದಾಟಿ ಬಂದ ಶ್ರೀಮದಾಚಾರ್ಯರನ್ನು ಕಂಡು ಇನ್ನೊಂದು ದಡದಲ್ಲಿ ದಡದಲ್ಲಿದ್ದ ರಾಜನು ಹಾಗೂ ಪ್ರಜೆಗಳು ಮತ್ತು ಬ್ರಾಹ್ಮಣರು ಬಹಳ ಆಶ್ಚರ್ಯಚಕಿತರಾಗ್ತಾರೆ. ಆ ದಂಡೆಯಲ್ಲಿ ಗುರುಗಳನ್ನು ಕಾಣದೆ ಗಾಬರಿಯಾಗಿ ಕುಳಿತ ಶಿಷ್ಯರಿಗಾಗಿ ರಾಜನ ಮುಖಾಂತರ ಕಳುಹಿಸಿದ ನೌಕೆಗಳಲ್ಲಿ ಕುಳಿತುಕೊಂಡು ಶಿಷ್ಯರು ಗಂಗೆಯನ್ನು ದಾಟಿ ಈ ಕಡೆ ಬಂದರು. ಅಲ್ಲಿ ಗಂಗಾ ನದಿಯ ಇನ್ನೊಂದು ದಡದಲ್ಲಿ ವಿಶಾಲವಾದ ದೀಪಗಳಿಂದ ಪ್ರಕಾಶಿಸುವ ಒಂದು ವಿದ್ವತ್ ಸಮೂಹವನ್ನು ಆಚಾರ್ಯರ ಮೇಲೆ ಪ್ರಶ್ನೆಗಳ ಸುರಿಮಳೆಯನ್ನು ಸುರಿಯುವ ಅನೇಕ ಪಂಡಿತರಿಂದ ಕೂಡಿದ ಒಂದು ಸಭೆಯನ್ನು ಕಂಡರು.
ಅಲ್ಲಿ ಶ್ರೀಮದಾಚಾರ್ಯರು ವೇದ ರಹಸ್ಯಗಳನ್ನು ಚೆನ್ನಾಗಿ ತಿಳಿದುಕೊಂಡ ವೇದಜ್ಞರಲ್ಲಿ ಶ್ರೇಷ್ಠರಾದ ವಿಶೇಷಾರ್ಥಗಳಿಂದ ಕೂಡಿದ ವೇದ ಮಂತ್ರಗಳ ಪ್ರವಚನ ಮಾಡುತ್ತಿರುವ ವೇದಜ್ಞರಾದ ದೇವಸಮೂಹದ ಮಧ್ಯೆ ಪ್ರವಚನ ಮಾಡುವ ಚತುರ್ಮುಖ ಬ್ರಹ್ಮದೇವರಂತೆ ಕಾಣುವ ಶ್ರೀಮದಾಚಾರ್ಯರನ್ನು ಕಂಡು ಶಿಷ್ಯರು ಆಶ್ಚರ್ಯಚಕಿತರಾದರು. ಸಭೆಯನ್ನು ಮುಗಿಸಿಕೊಂಡು ಶ್ರೀಮದಾಚಾರ್ಯರು ಪೂರ್ವದಲ್ಲಿ ಕುರುವಂಶದವರಾದ ಕುರುವಂಶದವರ ರಾಜಧಾನಿಯಾದ ಹಸ್ತಿನಾಪುರಕ್ಕೆ ಬಂದು ಮುಟ್ಟಿದರು. ಅಲ್ಲಿಯೇ ಗಂಗಾ ನದಿಗಿಂತ ಸ್ವಲ್ಪ ದೂರದಲ್ಲಿರುವ ಒಂದು ಮಠದಲ್ಲಿ ಚಾತುರ್ಮಾಸವನ್ನು ಕೈಕೊಂಡು ಅನಂತನಾಮಕ ಶ್ರೀಹರಿಯ ಚಿಂತನೆಯನ್ನು ಮಾಡುತ್ತಾ ಚಾತುರ್ಮಾಸ್ಯ ವ್ರತವನ್ನು ಕೈಕೊಂಡರು. ನದಿ ದೂರದಲ್ಲಿದೆ, ದಿನಾಲೂ ಅಷ್ಟು ದೂರ ಸ್ನಾನಕ್ಕೆ ಹೋಗಬೇಕು, ಅಲ್ಲಿಂದ ನೀರನ್ನು ತರಬೇಕು, ಇದೆಲ್ಲ ಹೇಗೆ ಶಿ ಎಂದು ಹೇಗೆ ಶಕ್ಯ ಎಂದು ಶಿಷ್ಯರು ಚಿಂತೆ ಮಾಡುತ್ತಿರುವಾಗ ಅದೇ ದಿನ ದೂರದಲ್ಲಿರುವ ಗಂಗೆಯು ಒಂದು ಪ್ರಮುಖ ಧಾರೆಯ ರೂಪದಿಂದ ಭೂಮಿಯನ್ನು ಛೇದಿಸಿ ಶ್ರೀಮನ್ ಮಧ್ವಾಚಾರ್ಯರು ಚಾತುರ್ಮಾಸಕ್ಕೆ ಕುಳಿತ ಮಠದ ಹತ್ತಿರ ಬಂದು ಹರಿಯಲಾರಂಭಿಸಿದರು. ರುದ್ರಾದಿ ವಂದ್ಯಳಾದ ಭಾರತೀ ದೇವಿಯು ಯಾವ ವಾಯುದೇವರ ಸೇವೆಯನ್ನು ಮಾಡಲು ಹಾತೊರೆಯುತ್ತಾ ಇರುತ್ತಾಳೆಯೋ ಅಂತಹ ಶ್ರೀಮದಾಚಾರ್ಯರ ಸೇವೆಗೆ ರುದ್ರಾದಿಗಳಿಂದ ಪೂಜಿತ ದೇವಗಂಗೆಯು ಹರಿದು ಬಂದದ್ದು ಆಶ್ಚರ್ಯವೇನಲ್ಲ. ಹರಿದು ಬಂದ ಆ ಗಂಗೆಯ ಧಾರೆಯು ಧ್ಯಾನ ಮಾಡುತ್ತಾ ಕುಳಿತ ಶ್ರೀಮಧ್ವಾಚಾರ್ಯರ ಪಾದಗಳ ಹತ್ತಿರ ಬಂದು ಅವರಿಗೆ ನಮಸ್ಕರಿಸಿ ಮುಂದೆ ಬರದ ಅತಿ ಸುಂದರವೂ ಹಾಗೂ ಸ್ವಚ್ಛವಾದ ಗಂಗೆಯನ್ನು ಕಂಡು ಎಲ್ಲ ಶಿಷ್ಯರು ಆಶ್ಚರ್ಯಚಕಿತರಾದರು.
ಆಯ್ತಾ?
ಚಾತುರ್ಮಾಸವನ್ನು ಮುಗಿಸಿಕೊಂಡು ಶ್ರೀಮದಾಚಾರ್ಯರು ಕಾಶಿಗೆ ಬಂದರು. ಅಲ್ಲಿ ಶಿಷ್ಯರೆಲ್ಲ ಗಂಗಾ ನದಿಯ ದಡದಲ್ಲಿ ಒಬ್ಬರಿಗೊಬ್ಬರು ಕುಸ್ತಿಯನ್ನಾಡುತ್ತಾ ನಾವು ಮಹಾಬಲಶಾಲಿಗಳು ಎಂದು ಅಹಂಕಾರ ಪಡುವುದನ್ನು ಕಂಡು ಆಗ ಶ್ರೀಮದಾಚಾರ್ಯರು ಹೇಳ್ತಾರೆ, ನಿಮಗೆಲ್ಲ ನಾವು ಬಲಿಷ್ಠ ಮಹಾಬಲಿಷ್ಠರು ಎಂಬ ಅಭಿಮಾನವಿದೆಯಲ್ಲ, ಆದ್ದರಿಂದ ನೀವೆಲ್ಲ ಸೇರಿ ನನ್ನ ಜೊತೆಗೆ ದ್ವಂದ್ವ ಯುದ್ಧಕ್ಕೆ ಬನ್ನಿರಿ.
ಹಾಂ, ಹೇಳ್ರಿ ಹೇಳ್ರಿ ಹೇಳಿ ಹೇಳಿ.
ಅಲ್ಲದೆ ಗುರುಗಳ ಗುರುಗಳು ಅವರ ಮೇಲೆ ಹೇಗೆ ನಾವು ಹೇಗೆ ಬಲ ಪ್ರಯೋಗ ಮಾಡಬೇಕು ಎಂದು ಸಂಕೋಚ ಮಾಡಬೇಡಿ. ನಿಮ್ಮಲ್ಲಿ ಯಾರಾದರೂ ನನ್ನ ಮೇಲೆ ಸರಿಯಾಗಿ ಬಲಪ್ರಯೋಗವನ್ನು ಮಾಡುವುದಿಲ್ಲವೋ ಅವರು ನನ್ನ ಆಜ್ಞೆಯನ್ನು ಮೀರಿದಂತೆ ಆಗುವುದು ಎಂದರು.
ಸಾಧಾರಣ ಯಾವಾಗ ಬೇಕು
ಆಗ ಹದಿನೈದು ಜನ ತರುಣ ಶಿಷ್ಯರು ಒಟ್ಟಿಗೆ ಶ್ರೀಮದಾಚಾರ್ಯರ ಮೇಲೆ
ಸರಿ, ನಾನು ಇನ್ನೂ ಬಂದಿಲ್ಲ ನನ್ನ ಹತ್ರ. ಬಂದ ಕೂಡಲೇ ನಾನು ನಿಮಗೆ ತಪ್ಪದೆ ಕಳಿಸ್ತೀನಿ.
ಅತ್ಯಂತ ಬಲಪೂರ್ವಕವಾಗಿ ಆಕ್ರಮಣ ಮಾಡಿದಾಗ ಶ್ರೀಮದಾಚಾರ್ಯರು ಒಂದೇ ಹೊಡೆತಕ್ಕೆ ಕೆಳಗೆ ಬೀಳಿಸಿ ಅವರ ಮೇಲೆ ತಮ್ಮ ಕೈಯನ್ನಿಟ್ಟರು.
ವಾಟ್ಸಪ್ನಲ್ಲಿ ಡೇಟ್ ಇಬ್ಬರದ್ದು ಡೇಟ್ ಅದು ಡೇಟ್, ಟೈಮ್, ಪ್ಲೇಸ್.
ನಿಮ್ಮಲ್ಲಿ ಸಾಮರ್ಥ್ಯ ಇದ್ದರೆ ಮೇಲೆ ಎದ್ದು ತೋರಿಸಿ ಎಂದರು.
ಕಾರ್ಪೊರೇಟರ್ದಾಗ ನಾನು ನೋಡ್ಕೋತೀನಿ ಚಿಂತೆ ಇಲ್ಲ.
ಅಂದು ಮಧ್ವಾಚಾರ್ಯರು ನಸುನಕ್ಕರು. ಆಗ ಕೆಳಗೆ ಬಿದ್ದ ಶಿಷ್ಯರು, ಆಚಾರ್ಯರೇ, ನಿಮ್ಮ ಬೆರಳುಗಳು ನಿಮ್ಮ ಅವಯವಗಳು ನಮ್ಮ ಮೇಲೆ ಮೇರು ಪರ್ವತ ಇದ್ದಷ್ಟು ಭಾರವಾಗಿವೆ.
ಹಾಗೆ ಹಾಗೆ ಹಾಗೆ
ಉಸಿರುಗಟ್ಟಿ ಎಲ್ಲಿ ಸಾಯುವೆ ಎಂದು ಭಯವಾಗಿದೆ.
ಹಾಗೆ.
ದಯವಿಟ್ಟು ಬೇಗನೆ ನಮ್ಮನ್ನು ಬಿಡುಗಡೆ ಮಾಡಿ ಎಂದು ಪ್ರಾರ್ಥಿಸಿದರು.
ಹಾಂ, ಬಹುಶಃ ಈ ಹದಿನೈದು ದಿವಸ ಬರ್ಬೇಕು, ಈ ಹದಿನೈದು ದಿವಸ ಬರ್ಬೇಕು.
ಶ್ರೀಮದಾಚಾರ್ಯರು ತಮ್ಮ ಕೈಯನ್ನು ಎತ್ತಿದ ಮೇಲೆ ಆ ಭಾರದಿಂದ ಬಿಡುಗಡೆಗೊಂಡ ಶಿಷ್ಯರು
ಹಾಗೆ ಮಾಡಿ, ಹಾಗೆ.
ಶ್ರೀಮದಾಚಾರ್ಯರ ಬಲವನ್ನು ಕಂಡು ಆಶ್ಚರ್ಯಚಕಿತರಾಗ್ತಾರೆ. ಆದರೆ ಅವರಿಗೆ ಶ್ರೀಮದಾಚ ಈ ಶ್ರೀಮದಾಚಾರ್ಯರು ತಮ್ಮ ಕೇವಲ ಭ್ರೂಕಟಾಕ್ಷದಿಂದ ರುದ್ರದೇವರೇ ಮೊದಲಾದ ಸಮಸ್ತ ಜಗತ್ತನ್ನು ನಿಯಮಿಸುವ ವಾಯುದೇವರೇ ಇವರು ಎಂಬ ಸ್ಮರಣೆಯೂ ಬರಲಿಲ್ಲ. ಆಚಾರ್ಯರು ಕಾಶಿಯಲ್ಲಿರುವಾಗ ಅಮರಾವತಿ ಅಥವಾ ಇಂದ್ರಪುರಿ ಹೆಸರುಳ್ಳ ಒಬ್ಬ ಸನ್ಯಾಸಿಗಳು ವಾದದಲ್ಲಿ ಶ್ರೀಮದಾಚಾರ್ಯರನ್ನು ಸೋಲಿಸಲು ಅವರ ಹತ್ತಿರ ಬಂದು, ನೀವು ಕರ್ಮಯೋಗವನ್ನು ಅಪರೋಕ್ಷ ಜ್ಞಾನದ ಮುಖಾಂತರ ಮೋಕ್ಷ ಪಡೆಯಲು ಸಾಧನ ಎಂದು ನಿಮ್ಮ ಗೀತಾಭಾಷ್ಯಾದಿ ಗ್ರಂಥಗಳಲ್ಲಿ ಸಮರ್ಥಿಸಿದ್ದೀರಿ. ಆ ವಿಚಾರವನ್ನು ಪ್ರಮಾಣಗಳಿಂದ ಸಿದ್ಧ ಮಾಡಿ ತೋರಿಸಿರಿ ಎಂದು ಹೇಳಿದರು. ಆಗ ಆಚಾರ್ಯರು ಅನೇಕ ಪ್ರಮಾಣಗಳಿಂದ ಅನೇಕ ಯುಕ್ತಿಗಳ ಮುಖಾಂತರ ಕರ್ಮಯೋಗವು ಜ್ಞಾನದ ಸಾಧನ, ಜ್ಞಾನ ಸಾಧನ, ಜ್ಞಾನ ಸಾ ಕರ್ಮಯೋಗವು ಜ್ಞಾನ ಸಾಧನ ಮುಖಾಂತರ ಮುಕ್ತಿ ಸಾಧನವಾದ ಅಪರೋಕ್ಷ ಜ್ಞಾನಕ್ಕಷ್ಟೇ ಕಾರಣವಲ್ಲ ಹೊರತು ಅಪರೋಕ್ಷ ಜ್ಞಾನಾನಂತರ ನಂತರವೂ ಸಹ ಮಾಡಿದ ಕರ್ಮಗಳು ಮೋಕ್ಷದಲ್ಲಿ ಆನಂದಾತಿಶಯಕ್ಕೆ ಕಾರಣವಾಗುತ್ತವೆ ಎಂಬುದನ್ನು ಸಾಧಿಸಿ ತೋರಿಸಿದರು. ಆಗ ನಿರುತ್ತರಾದ ಆ ಸನ್ಯಾಸಿಯು, ಜ್ಞಾನ ಎಂದರೇನು, ಅದನ್ನು ವಿವರಿಸಿ ಹೇಳಿರಿ ಎಂದರು. ಆಗ ಆಚಾರ್ಯರು ನಗುತ್ತಾ, ನಿನ್ನಲ್ಲಿ ಜ್ಞಾನವಿದ್ದರೆ ಅದರ ಅರ್ಥದ ಅನುಭವ ನಿನಗೆ ಆಗುತ್ತದೆ. ಅದು ನಿನ್ನಲ್ಲಿ ಇಲ್ಲದೇ ಇದ್ದರೆ ನಿನ್ನ ಪ್ರಶ್ನೆ ಯೋಗ್ಯವಲ್ಲ. ಏಕೆಂದರೆ ಜ್ಞಾನ ಇದು ಅನುಭವ ಸ್ವರೂಪವೇ ಹೊರತು ಶಬ್ದಗಮ್ಯವಲ್ಲ ಎಂದು ಹೇಳಿ ಅವನ ಪ್ರಶ್ನೆಯಲ್ಲೇ ಸ್ವವ್ಯಾಹತಿ ಎಂಬ ದೋಷವನ್ನು ಕೊಟ್ಟು ಸೋಲಿಸಿದ್ದಾರೆ. ಈ ರೀತಿ ಶ್ರೀಮದಾಚಾರ್ಯರು ಚಂದ್ರನು ತನ್ನ ಬೆಳದಿಂಗಳಿನಿಂದ ಕತ್ತಲೆಯನ್ನು ದೂರ ಮಾಡಿ ಜನರ ಮನೋ ಮನೋನಯನಗಳಿಗೆ ತಂಪನ್ನು ಆನಂದವನ್ನು ನೀಡುವಂತೆ ತಮ್ಮ ಅರ್ಥಪೂರ್ಣ ಪ್ರವಚನಗಳಿಂದ ಜನರ ಮದ್ ಮನಬುದ್ಧಿಗಳಲ್ಲಿ ಆವರಿಸಿದ ಅಜ್ಞಾನವೆಂಬ ಕತ್ತಲೆಯನ್ನು ದೂರ ಮಾಡಿ ಶರತ್ಕಾಲದ ಪೌರ್ಣಿಮೆಯಂತೆ ಜಿಜ್ಞಾಸುಗಳ ಮನೋನಯನಗಳನ್ನು ತಣಿಸಿದರು. ಈ ಆನಂದವನ್ನು ಅನುಭವಿಸಿದ ಅನುಭವಿಸಿದ ಸಕಲ ಜಿಜ್ಞಾಸುಗಳು ಕೈ ಜೋಡಿಸಿ ನಮಸ್ಕರಿಸ್ತಾರೆ. ಶ್ರೀಮದಾಚಾರ್ಯರು ವ್ಯಾಸಪೀಠದ ಮೇಲೆ ಕುಳಿತು ಪ್ರವಚನ ಮಾಡ್ತಾ ಇದ್ದರೆ ನಕ್ಷತ್ರಗಳ ಮಧ್ಯದಲ್ಲಿ ಕಂಗೊಳಿಸುವ ಚಂದ್ರನಂತೆ ಕಾಣ್ತಾ ಇದ್ರು. ಶ್ರೀಮದಾಚಾರ್ಯ ಪ್ರವಚನಗಳ ಸಾರ ರೀತಿ ಈ ರೀತಿಯಾಗಿದೆ. ಮೊದಲನೇದು, ವೇದಾದಿ ಸಕಲ ಶಾಸ್ತ್ರಗಳಿಂದ ಮುಖ್ಯತಃ ಶ್ರೀಹರಿಯೇ ವಾಚ್ಯನಾಗಿದ್ದಾನೆ. ಶ್ರೀಹರಿಯು ಸಕಲ ಶಬ್ದ ವಾಚ್ಯನಾಗಿದ್ದಾನೆ.
ಅದು ತಪ್ಪೈತೈತೆ.
ಎರಡನೇದು, ಪ್ರತಿಯೊಬ್ಬ ಚೇತನರ ಹೃದಯದ ಸಮೀಪದಲ್ಲಿ ನೆಲೆಸಿರುವ ಶ್ರೀಹರಿಗೆ
ಇಲ್ಲ, ನಾನು ನೋಡಿದೆ ನಾನು ನೋಡಿದೆ ಫೋಟೋ ಎಲ್ಲ ನೋಡಿದೆ, ಭಾಳ ಚಲೋ.
ಕಾಲ ನಿಮಿತ್ತಕ ನಾಶವಾಗಲಿ ದೇಶ ನಿಮಿತ್ತಕವಾದ ಸೀಮೆಯೂ ಇಲ್ಲ.
ಸಂತೋಷ ಸಂತೋಷ. ಹೌದು, ಸಂತೋಷ ಆಯ್ತು, ಸಂತೋಷ ಆಯ್ತು.
ಅಂದರೆ ಶ್ರೀಹರಿಯು ದೇಶತಃ ಕಾಲತಃ ಗುಣತಃ ಸರ್ವತ್ರ ವ್ಯಾಪ್ತನಾಗಿದ್ದಾನೆ, ಅವಿನಾಶಿಯಾಗಿದ್ದಾನೆ.
ಆಯ್ತು.
ಇನ್ನು ಮೂರನೇದು, ಶ್ರೀನಾರಾಯಣನು ಕೇವಲ ಜ್ಞಾನಾನಂದ ಸ್ವರೂಪವುಳ್ಳವನಾಗಿದ್ದಾನೆ, ಅಪ್ರಾಕೃತ ಶರೀರವುಳ್ಳವನಾಗಿದ್ದಾನೆ. ನಾಲ್ಕನೇದು, ಇಂತಹ ಪರಬ್ರಹ್ಮ ಅಸ ಅಸಾಮ ಅಸಮಾನ ಮಹಿಮ ಶ್ರೀ ಶ್ರೀಮನ್ನಾರಾಯಣನ ಸಂಕಲ್ಪದಿಂದಲೇ ಸೃಷ್ಟಿ, ಸ್ಥಿತಿ, ಲಯ, ನಿಯಮನ, ಜ್ಞಾನ, ಅಜ್ಞಾನ, ಬಂಧ, ಮೋಕ್ಷ ಇವೆಲ್ಲವೂ ಆಯಾ ಸಮಯದಲ್ಲಿ ಸುವ್ಯವಸ್ಥಿತವಾಗಿ ನಡೆಯುತ್ತವೆ. ಸ್ವತಂತ್ರನಾದ ವಿಷ್ಣುವು ಸಕಲ ಜೀವರಾಶಿಗಳ ಹೃದಯ ಗುಹೆಯಲ್ಲಿ ವಾಸ ಮಾಡ್ತಿರ್ತಾನೆ ಹಾಗೂ ತನ್ನಾಮಕ ತನ್ನಿಯಾಮಕ ತತ್ಪ್ರೇರಕನಾಗಿ ಕ್ರೀಡೆಯನ್ನು ಮಾಡ್ತಾನೆ. ದುಷ್ಟರನ್ನು ನಾಶಪಡಿಸುತ್ತಾನೆ. ಮೋಕ್ಷಯೋಗ್ಯ ಸಜ್ಜನರಿಂದ ಸಾಧನೆ ಮಾಡಿಸಿ ಜ್ಞಾನಾನಂದಾದಿಗಳನ್ನು ಕೊಟ್ಟು ಪಾಪಮುಕ್ತರನ್ನಾಗಿ ಮಾಡ್ತಾನೆ. ಶ್ರೀನಾರಾಯಣನು ಜ್ಞಾನಾನಂದಾದಿ ಅನಂತ ಗುಣಗಳಿಂದ ಯುಕ್ತನಾಗಿದ್ದಾನೆ. ಶ್ರೀಮನ್ನಾರಾಯಣನು ಸತ್ವ, ರಜ, ತಮ ಈ ಎಲ್ಲ ಪ್ರ ಪ್ರಕೃತಿ ದೋಷಗಳಿಂದ ರಹಿತನಾಗಿ ಶುದ್ಧ ಚಿನ್ಮಯನಾಗಿದ್ದಾನೆ. ಇಂತಹ ಶ್ರೀಹರಿಗೆ ಸಮರಾಗಲಿ ಅವನಿಗಿಂತ ಉತ್ತಮರಾಗಲಿ ಯಾರೂ ಇಲ್ಲ. ಈ ಚರಾಚರ ಜಗತ್ತಿನಿಂದ ಅತ್ಯಂತ ವಿಲಕ್ಷಣನಾಗಿದ್ದಾನೆ ಪರಮಾತ್ಮ. ಈ ಎಲ್ಲ ವಿಚಾರಗಳಿಗೆ ಪ್ರತ್ಯಕ್ಷ, ಅನುಮಾನ, ಆಗಮ ಪ್ರಮಾಣಗಳು ಸಾಧನವಾಗಿವೆ.
ಶ್ರೀಮದಾಚಾರ್ಯರ ಪ್ರವಚನಗಳು ಅದ್ವೈತ ಮತದಂತೆ ಪ್ರಮಾಣಾಭಾಸಗಳಿಂದ ಸರ್ವಥಾ ಯುಕ್ತವಾಗಿಲ್ಲ ಹೊರತು ವಿಷಯ ವಿಚಾರ, ಯುಕ್ತಿ, ಉದಾಹರಣೆ, ಸಂಶಯ, ಸಂಶಯ ಪೂರ್ವಪಕ್ಷ ಸಿದ್ಧಾಂತ ಮತ್ತು ಉತ್ತರ ಪಕ್ಷ ಸಿದ್ಧಾಂತ ಎಂಬ ಪ್ರವಚನದ ಎಂಟೂ ಅಂಗಗಳಿಂದಲೂ ಯುಕ್ತವಾಗಿ ಆದರ್ಶವಾಗಿತ್ತು. ಇಂತಹ ಶ್ರೀಮದಾಚಾರ್ಯರ ಉಳಿದ ಮಹಿಮೆಗಳನ್ನು ನಾಳಿನ ದಿವಸ ತಿಳಿದುಕೊಳ್ಳಿಕ್ಕೆ ಪ್ರಯತ್ನಿಸೋಣ. ಅದ್ಯ ಕಥಾ ಪ್ರಸಕ್ತಿ ಶ್ರೀಮದ ಶ್ರೀಕೃಷ್ಣ. ಒತ್ತಿವಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೆಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.